ಹೈಕಮಾಂಡ್ ವಾರ್ನಿಂಗ್ಗೆ ಶಾಸಕ ಯತ್ನಾಳ್ don't care. ರಾಜ್ಯದಲ್ಲೇ ಮತ್ತಷ್ಟು ಬಲಗೊಳ್ಳುತ್ತಾ ಬಿಜೆಪಿ ಭಿನ್ನಮತ. ರಾಜ್ಯಾಧ್ಯಕ್ಷರಿಗೆ ಯಾವ ಸಂದೇಶ ನೀಡಲು ಹೊರಟಿದ್ದಾರೆ ಹಾಗಾದ್ರೆ rebel leader? High command show cause notice ಕೊಟ್ಟಿದೆ, ಎರಡನೇದು ನೋಟಿಸು. ಆದ್ರೆ ಯತ್ನಾಳ್ ಇನ್ನೂ ಕೂಡ ಜಗ್ತಾ ಇಲ್ಲ, ಬಗ್ತಾ ಇಲ್ಲ. ಅಂದ್ರೆ ಅರ್ಥ ಏನು? ಮತ್ತಷ್ಟು ಹಿಗ್ತಾ ಇದ್ದಾರೆ ಅವರು. ಭಿನ್ನಮತ ಮತ್ತಷ್ಟು ಸ್ಟ್ರಾಂಗ್ ಆಗ್ತಿದೆ ಬಿಜೆಪಿಯಲ್ಲಿ, ಭಿನ್ನರ ಬಲ. ಸಭಾ ರಾಜ್ಯಾಧ್ಯಕ್ಷರಿಗೆ ಮತ್ತೊಂದು ಸಂದೇಶವನ್ನು ಕೊಡ್ಲಿಕ್ಕೆ ರೆಡಿ ಆಗ್ತಾರೆ ಹಾಗಾದ್ರೆ? ಪಕ್ಷದ ಆದೇಶಕ್ಕೆ ಜಗ್ಗು ಮಗ ಅಲ್ಲ ಅಂತ B J P rebel M L A ಹೇಳಿದ್ದಾರೆ. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ನೂರಾರು ನೋಟಿಸ್ ಬರ್ತವೆ, ಎಲ್ಲದಕ್ಕೂ ಉತ್ತರಿಸೋಕ್ಕಾಗುತ್ತಾ? ಬರೋ ಬರಲಿ, ನಾನೇನು ಮಾಡ್ಕೊಳ್ಳೋಕ್ಕಾಗಲ್ಲ, ನಾನು ಉತ್ತರವನ್ನ ಕೊಡಲ್ಲ ಅಂತ rebel M L A Yatnal ಹೇಳಿದ್ದಾರೆ. ಈ ಧೈರ್ಯದ ಮಾತಿನ ಹಿಂದೆ ಇದೆಯಾ ಹಾಗಾದ್ರೆ ಕೇಂದ್ರ ನಾಯಕನ ಬಲ? ಹಾಗಾದ್ರೆ ಆ ನಾಯಕ ಯಾರು? ಯಾರ ಒಂದು ಬೆಂಬಲದ ಮೇಲೆ ಈ ರೀತಿಯಾಗಿ ಯತ್ನಾಳಿದ್ದಾರೆ? ಯಾಕೆಂದ್ರೆ ಒಂದು ಶಕ್ತಿ ಬೇಕಲ್ವಾ ಹಿಂದೆ. ಆ ಬಲ ಇಲ್ಲದೆ ಇಷ್ಟೊಂದು ಅಬ್ಬರಿಸೋಕೆ ಸಾಧ್ಯನಾ ಅನ್ನೋದು ಸಹಜವಾಗಿ ಬರುವಂಥ ಪ್ರಶ್ನೆ. ಯಾಕೆಂದ್ರೆ ನೋಡಿ, ಎಷ್ಟು ಒಂದು ಎರಡು ಮೂರು ವರ್ಷ ಅಂತ ಅನ್ಕೊಳ್ಳೋಣ, ಯಡಿಯೂರಪ್ಪ ಆ್ಯಂಡ್ ಸನ್ ವಿರುದ್ಧ ನಿರಂತರವಾಗಿ ವಾಗ್ಬಾಣಗಳನ್ನ ಬಿಡ್ತಾ ಇರುವಂಥವ್ರು ಯತ್ನಾಳು. ಯಾವ ಫಿಲ್ಟರ್ ಇಲ್ಲದೆ, ನೇರ ನೇರವಾಗಿ, ಯಾವುದೇ ಮುಲಾಜಿಲ್ಲದೆ. ಹಾಗಾಗಿನೇ ಅದು ಇನ್ನೂ ಮುಂದುವರೆದಿದೆ. ಮೊನ್ ಮತ್ತೆ ಮೊನ್ನೆ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ ಡೆಲ್ಲಿಗೆ ಹೋಗು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ನಾನು ಉತ್ತರ ಕೊಡಲ್ಲ ರೀ, ಇಂಥವು ನೂರಾರು ಬರ್ತವೆ ನನಗೆ ಶೋಕಾಸ್ ನೋಟಿಸ್ಸು, ನಾನೇನು ಮಾಡೋಕ್ಕಾಗಲ್ಲ, ನಾನು ಜಗ್ಗೋ ಮಗ ಅಲ್ಲ, ಅಂಜೋ ಮಗ ಅಲ್ಲ, ಇಂಥ ಬೆದರಿಕೆಗಳಿಗೆ ನಾನು ಬಗ್ಗಲ್ಲ. ಯಾಕಂದರೆ ಅವತ್ತು ವಿಜಯೇಂದ್ರ ಹೋಗಿದ್ರು, ಮತ್ತು ಯತ್ನಾಳ್ ಟೀಮ್ ಕೂಡ ಹೋಗಿತ್ತು. ವಿಜಯೇಂದ್ರರೇ ನೋಟಿಸ್ ಕೊಡಿಸಿದ್ದಾರೆ, ಶೋಕಾಸ್ ನೋಟಿಸ್ ಕೊಡೋಂಗೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ಹಾಗಾಗಿನೇ ಈಗ ಕೇಂದ್ರದ ಹೈಕಮಾಂಡ್ನ ಎಚ್ಚರಿಕೆಗೂ ಕೂಡ ಯತ್ನಾಳ್ ಬಗ್ತಾ ಇಲ್ಲ ಅಂತ ಹೇಳಿದ್ರೆ ಯತ್ನಾಳ್ ಹಿಂದೆ ಯಾವುದೋ ಒಂದು ದೊಡ್ಡ ಶಕ್ತಿ ಇದೆ ಅಂತ ಅನಿಸ್ತಾ ಇದೆ. ಅವ್ರು ಯಾರು ಯಾರವ್ರು ಹಾಗಾದರೆ? ಕೇಂದ್ರದ ನಾಯಕರ, ರಾಜ್ಯದಲ್ಲಿರುವಂತಹ ಮತ್ತೊಬ್ಬ ಸಂಘ ಪರಿವಾರದ ನಾಯಕರ, ಯಾರು ಮಾಡಿಸ್ತಾ ಇದ್ದಾರೆ? ಯಾಕಂತ ಹೇಳಿದ್ರೆ ನೋಡಿ, ನೋಟಿಸ್ಗೆ ಸಂಬಂಧಪಟ್ಟಂತೆ ಒಬ್ಬ ಪಕ್ಷದ ನಾಯಕ ಅಥವಾ ಶಾಸಕ ಈ ರೀತಿಯಾಗಿ ಮಾತನಾಡಿದ ಎಲ್ಲೂ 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 ನೋಡಿಲ್ಲ ನಾವು. ನಾನು ಉತ್ತರ ಕೊಡಲ್ಲ, ನಾನು ಅದಕ್ಕೆ ಯಾಕೆ ಉತ್ತರಿಸ್ಬೇಕು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಇಷ್ಟು ಕಾನ್ಫಿಡೆಂಟ್ ಆಗಿ ಯತ್ನಾಳ್ ಅವ್ರ ಹಿಂದೆ ಪ್ರಭಾವಿ ನಾಯಕ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿಬಿಡ್ತಾರಾ? ಉಚ್ಚಾಟನೆ ಮಾಡೋದಾ ಯತ್ನಾಳ್ ಅವ್ರನ್ನ? ಮಾಡೋದಾಗಿದ್ರೆ ಹಿಂದೆನೇ ಮಾಡ್ಬೋದಾಗಿತ್ತು, ಕ್ರಮ ತೆಗೆದುಕೊಳ್ಬೋದಾಗಿತ್ತು, ಆದರೆ ಆಗಿಲ್ಲ. ಯಾಕಂತಂದರೆ ಇಲ್ಲಿ ಯತ್ನಾಳ್ ಅವರು ಒಬ್ಬರನ್ನೇ ಉಚ್ಚಾಟನೆ ಮಾಡಿದ್ರೆ ಆ ಭಿನ್ನರ ಬಣ ಏನಿದೆ, ಎಲ್ಲರ ಒಂದು ಪ್ರಭಾವ ಪರಿಣಾಮ ಇದೆ ಅಲ್ವಾ, ಅದು ಮುಂದಿನ ದಿನಗಳಲ್ಲಿ ಮತ್ತೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೈಕಮಾಂಡ್ಗೂ ಕೂಡ ಚೆನ್ನಾಗಿ ಗೊತ್ತು.